ಬ್ರಹ್ಮಚಾರಿಣಿ ದೇವಿ ಆರತಿ ಹಾಡು.ರಚನೆ Dr.Roopashree ಶಶಿಕಾಂತ್. ಬ್ರಹ್ಮಚಾರಿಣಿಗೆ ಆರತಿ ಮಾಡುವ, ಬ್ರಹ್ಮಚಾರಿಣಿಗೆ ಆರತಿ ಮಾಡುವ, ಬ್ರಹ್ಮವಿದ್ಯೆ ಬಲ್ಲ ತಾಯಿಗೆ ಬಾಗುವ, ಬ್ರಹ್ಮವಿದ್ಯೆ ಬಲ್ಲ ತಾಯಿಗೆ ಬಾಗುವ, ಬ್ರಹ್ಮಚಾರಿಣಿಗೆ ಆರತಿ ಮಾಡುವ. ತಪಸ್ಸಿನಿಂದ ಹರನ ಒಲಿಸಲು ಹೊರಟಿಹ ತಪಸ್ವಿನಿ ರೂಪಳಿಗೆ ಶರಣಾಗುವ, ಬ್ರಹ್ಮಚಾರಿಣಿಗೆ ಆರತಿ ಮಾಡುವ. ಬಿಳಿಯ ವಸ್ತ್ರ ಧರಿಸಿಹ ಕಮಂಡಲು ಹಿಡಿದಿಹ ಹೊಳೆವ ಕಾಂತಿಯುತ ಕಣ್ಣುಳ್ಳವಳ, ಒಳಗಿನಿಂದ ಶಿವಭಕ್ತಿ ತುಂಬಿರುವವಳ, ಹೊಳೆವ ಪಾದ ಪದ್ಮಕ್ಕೆ ಆರತಿ ಮಾಡುವ, ಬ್ರಹ್ಮಚಾರಿಣಿಗೆ ಆರತಿ ಮಾಡುವ. ಜಪಮಾಲೆ ಹಿಡಿದವಳಿಗೆ ಕೃಪಾಕರಿಗೆ, ತಪದಿಂದ ಶಿವನ ಒಲಿಸಿಕೊಂಡವಳಿಗೆ, ತಾಪತ್ರಯ ಕಳೆವ ಶಿವಪ್ರಿಯೆಗೆ, ಕಪಟವಿಲ್ಲದವಳಿಗೆ ಆರತಿ ಎತ್ತುವ, ಬ್ರಹ್ಮಚಾರಿಣಿಗೆ ಆರತಿ ಮಾಡುವ. ಸ್ವಾಧಿಷ್ಠಾನ ಚಕ್ರದಲ್ಲಿರುವವಳಿಗೆ, ಸ್ವಾಧಿಷ್ಠಾನ ಚಕ್ರದಲ್ಲಿರುವವಳಿಗೆ, ಸಾಧಿಸುವ ಸಾಧು ಜನರ ಕಾಯವಳಿಗೆ, ಸಾಧಕಿತಾನಾದ ತ್ರಿಪುರ ಸುಂದರಿಗೆ, ಆಧಾರವಾದ ಸಿರಿಹರಿ ತಂಗಿಗೆ, ಬ್ರಹ್ಮಚಾರಿಣಿಗೆ ಆರತಿ ಮಾಡುವ, ಬ್ರಹ್ಮವಿದ್ಯೆ ಬಲ್ಲ ತಾಯಿಗೆ ಬಾಗುವ.